ನಾಲ್ಕು ದಿನ ಆಯ್ತು ತಾವು ಕೂಡ ಇಲ್ಲಿ ವೇದಿಕೆ ಮೇಲೆ ಇದ್ದೀರಿ.
Yes
ನಾವು ನೀವು ಕೂಡ ಒಂದ್ಸಲ ಚಿಟ್ಚಾಟು ಮಾಡಿದೀವಿ.
okay
just ವಾಹಿನಿ ಸಂಘಟ ಮತ್ತು G T V I D S T channel ಜೊತೆನೂ ಕೂಡ ತಾವು ಮತ್ತು ಯು ಕೆ ಒನ್ ಕೂಡ ಚಿಟ್ಚಾಟು ಕೂಡ ಮಾಡಿದ್ದೀರಿ.
okay okay
sir, ನಾ ಇವತ್ತು ಜಿಲ್ಲಾಧಿಕಾರಿ ಕೂಡ ಬಂದಿದ್ರು. ನೀವು ಏನ್ ನಿರೀಕ್ಷೆ ಇಟ್ಟಿದ್ರಿ ಅದು ಬಿಲ್ ಹಣ ಕೂಡ ಘೋಷಣೆ ಆಗ್ಲಿಲ್ಲ. ಅದು ಸೆಕೆಂಡ್ರಿ. ತಾವು ಉತ್ತರ ಕರ್ನಾಟಕದ ಸೈನಿಕರ ಜೊತೆ ಸೈನಿಕರಾಗಿ ಮಾಜಿ ಸೈನಿಕರು ಕೂಡ ಅವರು ಎಲ್ಲರೂ ಕೂಡ ಒಂದ್ ಸ್ವಲ್ಪ ತಾವು ಅನುದಾನ ಕೂಡ ಕೊಟ್ಟಿದ್ದೀರಿ, ದಾನಿ ಕೂಡ ಕೊಟ್ಟಿದ್ದೀರಿ. ಇವತ್ತೇನ್ ಕೊಡ್ಲಿಕ್ಕೆ ಬಂದಿದ್ರಿ
ಇವತ್ ನಾವು ಬಾಳೆಹಣ್ಣು ಕೊಡಾಕ್ ತಂದ್ವು. ಯಾಕಂದ್ರ ನಿನ್ನೆ ನೋಡಿದ್ವು ಮಳೆ ಇತ್ತು, ಬಿಸಿಲಿತ್ತು, ಮತ್ ಇವತ್ತು ಬಹಳ ಬಿಸಿಲಿತ್ತು. ಅದಕ್ಕೆ ನಾವೇನ್ ಮಾಡಿದ್ವು, ಬಿಸಿಲಾಗ ಬಹಳ ಮಂದಿ ಪ್ರಾಬ್ಲಮ್ ಮಾಡೋ ಒಂದ್ ಬಾಳೆಹಣ್ಣು ಅನ್ನೋದ್ರ ಹಂಚುನು ಅಂತ ಹೇಳಿ ಜನರಿಗೆ ಒಂದ್ ನಮ್ದು ಸಹಾಯ ಆಗ್ಲಿ ಅಂತ ತಗೊಂಡ್ಬಂದ್ವು. ಬಟ್ ಇವತ್ ನಾ ಈಗ ನೋಡ್ತಾ ಇದ್ದೀನಿ ಜನರು ರಾಜಕಾರಣಿಗಳು ಇವಾಗ ಎರಡ್ ನೂರ ಇಪ್ಪತ್ನಾಲ್ಕರಲ್ಲಿ ಇಬ್ಬರೇ ಜನ ಬಂದಾರ. ನಾವೊಂದು ಅಜಾಬ ಅನಿಸ್ತಾ ಐತಿ, ನಾ ಪ್ರಜಾಪ್ರತಿನಿಧಿ ಇದಕ್ಕೆ ಕಳಿಸ್ಕೊಟ್ಟಿವಾನೆ ಅವ್ರು ನಾವ ಅಂತೇಳಿ. ನಾವು ಬೆಳೆದಂತ ಕಬ್ಬು, ನಮ್ಮ ಜಮೀನದಂತ ಬೆಳೆದಂತ ಕಬ್ಬು, ನಾವು ಶ್ರಮ ಪಟ್ಟಂತ ಬೆಲೆ ಸಿಗ್ಲಿಲ್ಲ ಅಂದ್ರ ಯಾಕೆ ಪ್ರಜಾ ಪ್ರತಿನಿಧಿಗಳು? ಪ್ರತಿನಿಧಿ ಅನ್ನೋದು ಅದಕ್ಕೆ ಇರ್ತಾರ ಅವ್ರ ನಮ್ಮ ನಮ್ಮ ದುಡ್ದಂತ ಪ್ರತಿಫಲ ಕೊಡಿಸ್ಬೇಕಂತ ಇರ್ತಾರ. ಅವ್ರು ಕೊಡ್ಸೋದ್ ಬಿಟ್ಟು ನಮ್ಮಿಂದ ತಗೋತಾರ. ಪ್ರತಿ ಶುಗರ್ ಫ್ಯಾಕ್ಟ್ರಿ ಸೆಕೆಂಡ್ ಪಾರ್ಟ್. ಪ್ರತಿನಿಧಿ ಅವ್ನ ಕೆಲಸ ಏನಾಗುತ್ತೆ, ಅವ್ನ ಶುಗರ್ ಫ್ಯಾಕ್ಟ್ರಿ ಅವಂದೇ ಇರ್ಲಿ ಮತ್ತೊಮ್ಮೆ ಯಾರ್ದೋ ಇರ್ಲಿ ಅದು, ಬಟ್ ಜನರಿಗೆ ಸಿಗಬೇಕಂತ ಹಕ್ಕು. ಯಾಕಂದ್ರೆ ನಾನು ಸ್ಟಡಿ ಮಾಡಿದೆ ಮೊನ್ನೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಾಗ ಬೊಮ್ಮಾಯಿ ಸರ್ಕಾರದಾಗ ಎರಡ್ ಸಾವಿರದ ಒಂಬತ್ನೂರು ರೂಪಾಯಿನೂ ಅನೌನ್ಸ್ ಮಾಡಿರಂತ ಅವ್ರ ಗೌರ್ಮೆಂಟ್ ಇತ್ತು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಸಿದ್ದರಾಮಯ್ಯ ಸರ್ಕಾರ ಬಂದ್ ಮಾಡ್ರಂತ. ಯಾಕೆ ಮಾಡ್ರಿ ಅಂತ ಕೇಳಿದಾಗ ಎಸ್ ಎಫ್ ಸಿ ಅಂತ ಏನೋ ಅಂದ್ರಂತ, ಇಪ್ಪತ್ತು ಕಿಲೋಮೀಟರ್ ಒಳಗಿನವ್ರದ್ದು ತಗೋಬೇಕು ಕಬ್ಬ, ಅವಾಗ ಇಪ್ಪ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಅಂತ. ಯಾ ನನ್ನ ಮಗ ಹೇಳಿದವ ಎರಡ್ ನೂರು ಕಿಲೋಮೀಟರ್ ಹೋಗಿ ತಗೊಂಬ ಅಂತ, ಅವ್ನು ಎಲ್ಲಿ ಬೇಕಾದ್ರೆ ತಗೊಂಬರ್ಲಿ. ಇಪ್ಪತ್ತು ಕಿಲೋಮೀಟರ್ ರೈತರ ಕಬ್ಬ ಐತ್ಲ, ಅದ್ರ ಸೀಮಿತ ಬೆಲೆ ಸರ್ಕಾರ ಘೋಷಣೆ ಮಾಡಿದ ಬೆಲೆ ತಗೋಬೇಕಾಗಿತ್ತು. ನಮ್ಮ ನಮ್ಮ ಲೋಕಲ್ ಜನರ ಮೋಸ ಮಾಡಾಕ ನಮ್ಮ ತಾಲೂಕದಾಗ ನಮ್ಮ ಜಮೀನು ಕೊಟ್ಟಿದ್ದು ಅದ್ರ ಯಾವ್ದೋ ನಮ್ಮ ಪೂರ್ವಜರ ಜಮೀನೇನ ಅದು. ನಮ್ಮಲ್ಲ ಜಮೀನು ತಗೊಂಡು ನಮ್ದ ದುಡ್ಡು ತಗೊಂಡು ನಾವ ಕಷ್ಟಪಟ್ಟು ಗೌರ್ಮೆಂಟ್ ಆರ್ಡರ್ ಒಪ್ಕೊಂಡು ಕಾನೂನು ನಾವು ಗೊತ್ತು, ಇಪ್ಪತ್ತು ಕಿಲೋಮೀಟರ್ ಒಳಗಿಂದ ಕಬ್ಬು ಸರ್ಕಾರ ಏನ್ ಆದೇಶ ಮಾಡ್ಯಾರ ಅದನ್ನ ತಗೋಬೇಕಾಗತ್ತೆ. ಬಟ್ ಈ ಸರ್ಕಾರ ಈ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡ್ಯಾರ ತಗೋತಿಲ್ಲ ಅದನ್ನ. ಹೆಂಗಪ್ಪ ಅಂತಂದ್ರೆ
ಅದನ್ನೆಲ್ಲ
ಅದಕ್ಕೆ ನಾ ದಯಮಾಡಿ ಶುಗರ್ ಫ್ಯಾಕ್ಟ್ರಿ ಮಾಲಕ ಹೇಳೋದು, ಶಶಿಕಾಂತ್ ಅಜ್ಜಾರ್ ಇವತ್ತೇನು ಇದು ನಮ್ಮ ಜಿಲ್ಲಾಧಿಕಾರಿ ಜೋಡಿ ರಿಕ್ವೆಸ್ಟ್ ಮಾಡಿದಾರ ಎರಡ್ ಸಾವಿರದ ನಾಲ್ಕುನೂರ ಹತ್ತು ಅಂತೇಳಿ. ಅದಕ್ಕೆ ಫ್ಯಾಕ್ಟ್ರಿ ಮಾಲಕರು ಒಪ್ಕೊಂಡ್ರಂದ್ರ ಜನರಿಗೂ ಒಳ್ಳೇದ ಮತ್ತೆ ತಮಗೂ ಬಹಳ ಒಳ್ಳೇದು. ಯಾಕಂದ್ರೆ ತಮ್ಮ ರಾಜಕೀಯ ಭವಿಷ್ಯ ಎರಡ್ ಸಾವಿರದ ನಾಲ್ಕುನೂರ ಐವ ಹತ್ತು ರೂಪಾಯಿದೊಳಗೆ ಅದೇ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಪೂರ್ವಕವಾಗಿ ಹೇಳ್ತೇನೆ. ನೀವು ಎರಡ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಕೊಡ್ಲಿಲ್ಲ ಅಂತಂದ್ರ ಜನ ನಿಮ್ಮನ್ನ ಬಹಳ ತಿರಸ್ಕಾರ ಮಾಡ್ತಾರ. ಈ ಸಲ ನೀವು ಇಷ್ಟು ಹತ್ತು ವರ್ಷ ಇಪ್ಪತ್ತು ವರ್ಷ ರಾಜಕೀಯ ಮಾಡತ್ತೀರಿ ರಾಜಕೀಯ ಮಾಡತ್ತೀರಿ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರ ಜನ ನಿಮ್ಮನ್ನ ತಿರಸ್ಕಾರ ಮಾಡ್ತಾರ. ನಿಮ್ಮ ರಾಜಕೀಯ ಜೀವನ ಬಹಳ ಕಷ್ಟಕರ ಆಗುತ್ತೆ. ಯಾಕಂದ್ರೆ ನೀವೆಲ್ಲರೂ ರಾಜಕೀಯದಿಂದ ಮುಂದೆ ಬಂದವರ. ಅದಕ್ಕಾಗಿ ದಯಮಾಡಿ ನಾಳೆ ಬಂದು ಐದು ಗಂಟೆಗೆ ಡಿ ಸಿ ಸಾಹೇಬ್ರಿಗೆ ಟೈಮ್ ಕೊಟ್ಟಾರ. ಅದಕ್ಕಿಂತ ಮುಂಚೆ ನೀವು ಡಿ ಸಿ ಸಾಹೇಬರೇ ಆಯ್ತು ಅಲ್ಲ ಉಸ್ತುವಾರಿ ಸಚಿವರು ಬಂದು ಇಲ್ಲಿ ಅನೌನ್ಸ್ಮೆಂಟ್ ಮಾಡ್ರೆ ಎಲ್ಲಾ ರೈತರಿಗೂ ಒಳ್ಳೇದಾಗತ್ತೆ, ತಮ್ಮ ರಾಜಕೀಯ ಜೀವನಕ್ಕೂ ಒಳ್ಳೇದಂತ ನಾ ಕಳಕಳಿಯಾಗಿ ಉಸ್ತುವಾರಿ ಸಚಿವರನ್ನ ಕೇಳ್ಕೊತಿದ್ದೇನೆ.
ಸರ್, ತಮ್ಮ ಹೆಸರು?
ಪ್ರಕಾಶ್ ಕರಪ್ಪ ಅಂತೂ ಮಾಜಿ ಸೈನಿಕರು, ಇಪ್ಪತ್ತೆಂಟು ವರ್ಷ ಸೇವೆ ಮಾಡಿ ಬಂದು ನಾವು ಆರ್ಮಿದಲ್ಲಿ.
Thank you.